ಈಗ ಮಂಡ್ಯಕ್ಕೆ ಬಂದಿದ್ದೀನಿ, ಮಂಡ್ಯ ಸಿಟಿ ಒಳಗಡೆ ಇದ್ದೀನಿ. ಇಲ್ಲಿರುವಂತ ಜನ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಕ್ ಬಂದಿದ್ದೀನಿ. ಇಲ್ಲಿ ಕಲ್ಲಂಗಡಿ ಹಣ್ಣು ತಿಂತಾ ಇದ್ದಾರೆ. ಎಲ್ಲಾ ಕಡೆ ನಿಮ್ಗೆ ಎಲ್ಲಾದ್ರೂ ಜನ ಸಿಗ್ಬೇಕು ಅಂತಂದ್ರೆ ಈಗ ಒಂದ್ ಎಳ್ನೀರ್ ಜಾಗ, ಇನ್ನೊಂದು ಕಲ್ಲಂಗಡಿ ಹಣ್ಣು ತಿನ್ನೋ ಜಾಗ. ಎಲ್ಲಿದ್ದಾರೆ ನೋಡೋಣ, ಮಾತಾಡ್ಸೋಣ. ಫೈಟ್ ಇದೆಯಾ ಈ ಸಲ?
ಫೈಟ್ ಇದೆ.
ಯಾಕೆ ಫೈಟ್ ಆಯ್ತು?
ಯಾಕೆ ಫೈಟ್ ಆಯಿತು ಅಂದರೆ ಅವ್ರವ್ರು ಹಿಂಗೆ ಕಾಂಪಿಟೇಷನ್ನು.
ಹಾ ಹಾ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ದು ಏನಾಗುತ್ತೆ?
ಹಾಂ, ಒಬ್ರಿಗಿನ್ನ ಒಬ್ಬರು ಒಬ್ರಿಗಿನ್ನ ನೋಡ್ಬೇಕು ಸರ್, ಯಾವ ಏನಾಯ್ತದೋ ಗೊತ್ತಿಲ್ಲ.
ಏನ್ ಸರ್ ಈ ಸಲ ಎಲೆಕ್ಷನ್
ಸ್ಟಾರ್ ಚಂದ್ರು ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಗೆಲ್ತಾರ? ಏ ಯಾಕೆ?
ಯಾಕೆ ಅಂದರೆ Kumaraswamy ಅವರು ಅಲ್ಲೊಂದು ಕಣ್ಣು ಇಲ್ಲೊಂದು ಕಣ್ಣು ಅಂತಾರೆ.
ಹಾ
ರಾಮನಗರಕ್ಕೆ ಹೋದ ಅಲ್ಲೋ ಅಲ್ಲೊಂದು ಕಣ್ಣು, ಚನ್ನಪಟ್ಟಣಕ್ಕೆ ಹೋದ ಅಲ್ಲೊಂದು ಕಣ್ಣು, ಹಾಸು ಇದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋದ ಅಲ್ಲೊಂದು ಕಣ್ಣು ಅಂತಾರೆ.
ಹ್ಮ್ ಹಾ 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 ಹೊರಗ್ನವ್ರಿಂದ ಬಂದ ಅಂತಾರೆ star Chandru ಅವ್ರನ್ನ.
ಇಲ್ಲಿ local M L A, local M P, ಆ ಪ್ರದೇಶದಿಂದ ಸ್ಟಾರ್ ಯಾರೋ ಇಲ್ಲ, ನಾಗಮಂಗಲದವ್ರು ಅವರು, ನಾಗಮಂಗಲದವರು.
ನೋಡೇ ಇಲ್ಲ ಅಂತಾರ ಅವ್ರನ್ನ, ನೋಡೇ ಇಲ್ಲ ಅಂತಾರ ಅವ್ರನ್ನ.
ಯಾಕೆ ನೋಡಲಿಲ್ಲ?
ಹಾ ಏನ್ ಕೈ ಹಿಡಿಯುತ್ತೆ ನಿಮಗೆ ಸಲ ಎಲೆಕ್ಷನ್ ಅಲ್ಲಿ?
ಎಲ್ಲ ನೋಡಿದವ್ರೆ, ಎಲ್ಲ ಗ್ಯಾರಂಟಿ ಗ್ಯಾರಂಟಿಗಳು ಇಷ್ಟಪಟ್ಟಿದ್ದಾರೆ.
ಗ್ಯಾರಂಟಿಗಳು ಹಾ ಜನ ಇಷ್ಟಪಟ್ಟಿದಾರ? ಅಕ್ಕ ನಮಸ್ತೆ,
ನಮಸ್ಕಾರ.
ಯಾರ್ ಗೆಲ್ತಾರೆ ಈ ಸಲ?
ಗೊತ್ತಿಲ್ಲ.
ಹಾ
ಗೊತ್ತಿಲ್ಲ ನಮ್ಗ.
ವೋಟ್ ಹಾಕ್ತೀರಾ? ಏನ್ ನೋಡಿ ವೋಟ್ ಹಾಕ್ತೀರಾ?
ನಮ್ಗೆ ಸಹಾಯ ಮಾಡ್ಯಾರ ನೋಡಿ ಓಟ್ ಹಾಕ್ತೀವಿ.
ಯಾರ್ ಮಾಡಿದಾರೆ?
ಸಿದ್ದರಾಮಯ್ಯವ್ರು ಮಾಡೋರೆ.
ಮಾಡಾರ? ಗ್ಯಾರಂಟಿ ವರ್ಕ್ ಆಗತ್ತಾ?
ಆಗುತ್ತೆ, ಬರುತ್ತೆ.
ಎಲ್ಲ ಬರ್ತಿದ್ಯಾ? ಹಾ, ಈ Kumaraswamy ಅವ್ರು ಬೇರೆ ಬಂದಿದ್ದಾರೆ ಇಲ್ಲಿ,
ನೋಡದ ಅವ್ರ ಅದೃಷ್ಟ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ. ಹೆಣ್ಮಕ್ಳೆಲ್ಲ ಒಂದಾಗ್ಬಿಟ್ಟಿದಾರ?
ಎಲ್ಲ ಒಂದಾಗಿದ್ದೀವಿ.
ಹೆಣ್ಮಕ್ಳೆಲ್ಲ.
ಹಾಂ, ನಮ್ಮ ಕಷ್ಟ ಎಲ್ಲ ನಮ್ಮ ಕಷ್ಟ ಪರಿಹಾರ ಮಾಡ್ತಾವ್ರೆ ಅವರು, ಮಾಡ್ತೀವಿ.
ಹಾ ಏನ್ ಸರ್ ಈ ಸಲ ಎಲೆಕ್ಷನ್?
ಈ ಸಲ ಗೊತ್ತಲ್ಲ ನಮ್ಮದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷ, ಸ್ಟಾರ್ ಚಂದ್ರು ಅವರು ಸ್ಟಾರ್ ಖುಲಾಯಿಸುತ್ತೆ.
ಹಾಂ, ಹೌದು, ಖಂಡಿತ, ಪಕ್ಕ ಹಂಡ್ರೆಡ್ ಪರ್ಸೆಂಟು.
ಯಾರು ಖುಲಾಯಿಸ್ತಾರೆ?
ಮಾಮೂಲಿ ಜನತೆ, ಮಂಡ್ಯ ಜನ ಎಲ್ಲ ಕೊಲಾಯಿಸ್ತಾರೆ.
ಜನತೆ ಖುಲಾಯ್. ಹಾ Kumaraswamy ಅವರೇ ಬೇರೆ ಬಂದ್ಬಿಟ್ಟಿದ್ದಾರೆ ಈ ಸಲ.
Kumaraswamy ಅವರು ಅವ್ರ ಅವಶ್ಯಕತೆ ಇದ್ದಾಗ ಬರ್ತಾರೆ, ಆಮೇಲೆ ಮರ್ತ್ ಬಿಡ್ತಾರೆ, ಜನಗಳನ್ನ ಇದು ಮಾಡಲ್ಲ.
ಹಾ ಹಾ
ಅವರು ಅವಶ್ಯಕತೆ ಇದ್ದಾಗ ಮಂಡ್ಯ ಅಂತಾರೆ. ಏನಾದ್ರು ಒಂದಿನಾದ್ರು ಬಂದು ಇದು ಮಾಡಿದ್ರ? ನಮ್ಮ ಚಲುವಣ್ಣ ಸೋತಿದ್ದಾಗ್ಲೂ ಅಷ್ಟೇ, ನಾಗಮಂಗ್ಲಕ್ಕೆ ಬಂದು ಎಲ್ಲ ಜನಗಳನ್ನ ಮಾತಾಡ್ಸೋದು, ಇದು ಮಾಡೋದೆಲ್ಲ ಮಾಡ್ತಾಯಿದ್ರು.
ಹಾ ನೀವು ಅಲ್ಲಿ ನಾಗಮಂಗಲದವರಾ?
ನಾಗಮಂಗ್ಲದಿಂದ ಇಲ್ಲಿಗೆ ಬಂದಿದ್ದೀವಿ ಸರ್.
ಹಾ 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 ಬಟ್ ಈ ಸಲ Kumaraswamy ಕಷ್ಟ
ನಮ್ಮ Kumaraswamy ಕಷ್ಟ ಇದೆ ಸರ್, ಫೈಟ್ ಕೊಡ್ಬೋದು ಅಷ್ಟೇ, ಅದು ಗೆಲುವು ಇವ್ರದೇನೆ, ಸ್ಟಾರ್ ಚಂದ್ರದೇ ಗೆಲುವು.
ಸ್ಟಾರ್ ಚಂದ್ರು ಅವರಿಗೆ. ಏನ್ ಈ ಸಲ ಯಾರು ಗೆಲ್ಲೋದು?
ನಮ್ಮ ಕಾಂಗ್ರೆಸ್ ಪಾರ್ಟಿ ಗೆಲ್ಲಬೇಕು.
ಹೌದಾ?
ಹೌದು.
ಯಾಕೆ?
ಈಗ ಈಗ ನಮ್ಮ Kumaraswamy ಅವರು ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ,
ಹಾ ಹಾ
ನಮ್ಮ ಮಣ್ಣಿನ ಋಣ ಅಂತ.
ಹಾ
ಹಾಸನ ಜಿಲ್ಲೆಯಲ್ಲಿ ಮಣ್ಣಿನ ಋಣ ಇಲ್ವಾ?
ಹಾ
ಹಾಸನ ಜಿಲ್ಲೆ ಇಲ್ವಾ ಸರ್?
ಒಂದ್ ನಿಮಿಷ ನಿಮ್ ಮಾತಾಡಿಸ್ತೀನಿ. ಹಾ ಹಾ
ಇನ್ಯಾರು ಲೀಡರ್ ಇಲ್ವಾ ಸರ್? ನಾವು ಇದುವರೆಗೂ ಇದುವರೆಗೂ ದಳಕ್ಕೆ ಹಾಕಿದ್ದು.
ಹಾ
ಇವತ್ತು ಯಾಕೆ ಹೋದರು ಬಿ ಜೆ ಪಿಗೆ?
ಹೋಗ್ಬಾರ್ದಾಗಿತ್ತು ಅಂತ.
ಹೋಗ್ಬಾರ್ದಾಗಿತ್ತು.
ಹಾ
ಮೂರು ಸೀಟ್ಗೆ ಹೋಗ್ಬೇಕಾಯ್ತಾ?
ಹಾ
ಅಲ್ವಾ ಸರ್?
ಹಾ, ಹೌದು.
ಮೂರು ಸೀಟ್ಗೆ ಹೋಗ್ಬಾರ್ದಾಯ್ತು ಇವರು. ಇವರು ನಮ್ಮನ್ನು ಕುರಿಗಳು ಮಾಡ್ಕೊಂಡಿದ್ದಾರೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಯಾರು ಗೌಡ್ರು ಇತ್ತಿಲ್ವ ಸರ್?
ಹ್ಮ್
ಮಗನ ನಾಳೆ ನಿಖಿಲ್ ಅವರು ಸೋಲ್ಸಿದ್ದಾಯ್ತು, ಈಗ ಇವರು ಸೋಲಕ್ಕೆ ಬಂದಿದ್ದಾರೆ ಅಂತ ಅನ್ನಿಸ್ತದೆ ನಮಗೆ.
ಹಾ. ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ?
ಸರ್, ಕಾಂಗ್ರೆಸ್ ಸ್ಟಾರ್ ಚಂದ್ರು ಗೆಲ್ತಾರೆ ಸರ್.
ಹೌದಾ?
ಹೌದು, ಗೆಲ್ತಾರೆ ಸರ್.
ಫೈಟ್ ಇಲ್ವಾ ಇದ್ದ?
ಫೈಟ್ ಸರ್, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಜನಕ್ಕೆ ನೆಲೆ ಇಲ್ಲ ಸರ್ ಇಲ್ಲಿ.
ಕುಮಾರಸ್ವಾಮಿ ಅವ್ರು ಬೇರೆಯವರಾ?
ಸರ್, ಬೇರೆ ಜಿಲ್ಲೆಯವ್ರವ್ರು, ನಮ್ಮ ಜಿಲ್ಲೆಯವರಲ್ಲ, ಹಾಸನ ಜಿಲ್ಲೆಯರವರು.
ಹಾ ಹಾ
ನಾವು ಮಂಡ್ಯ ಜಿಲ್ಲೆಯಲ್ಲಿ ಯಾರೇ ಒಬ್ಬ ನಮ್ಮ ಕಳ್ಳ ನಿಂತ್ಕೊಂಡ್ರು ನಾವು ವೋಟ್ ಮಾಡ್ತೀವಿ ಸರ್.
ಮಂಡ್ಯದವರೇ ಹಾಕ್ಬೇಕು.
ಮಂಡ್ಯದವ್ರೇ ಆಗಬೇಕು, ನಮ್ಮ ಲೋಕಲೇ ಆಗಬೇಕು
ಹಾ ಹಾ. ಏನ್ ಏನ್ ಜನ ನೋಡ್ತಾರ ಅನ್ಸುತ್ತೆ ಈ ಸಲ?
ಸರ್. ಜನ ನೋಡುತ್ತೆ ಅಂತ ನಾವು ಅದು ಬರಲ್ಲ. ನಮ್ಮ ಮಂಡ್ಯ ನಮ್ಮ ಸ್ವಾಭಿಮಾನ ನೋಡ್ತೀವಿ ನಾವು ಅಷ್ಟೇ.
ಓಕೆ.
ನಮಗೆ ಗ್ಯಾರಂಟಿಗಳು ಹೆಣ್ಮಕ್ಳು ಹತ್ತು ಕೊಡ್ತಾರೆ ಇದು ಕೊಡ್ತಾರೆ ಅನ್ನೋದು ಎಲ್ಲ ಸೆಕೆಂಡ್ರಿ ಅದು. ನಾವು ಮಂಡ್ಯ ನಮ್ಮ ಸ್ವಾಭಿಮಾನ ನೋಡ್ಕೊಳ್ತೀವಿ ಅಷ್ಟೇ.
ಯಾರು ಗೆಲ್ತಾರೆ ಸರ್ ಈ ಸಲ?
ಸರ್ ಮಂಡ್ಯ Kumaraswamy ಸರ್.
ಕುಮಾರಸ್ವಾಮಿನ?
ಎರಡು ಲಕ್ಷ ಮೇಲೆ ಲೀಡ್ ಬರ್ತದೆ.
ಕಷ್ಟ ಅಂತಾರೆ, ಸ್ಟಾರ್ ಚಂದ್ರು ಅವ್ರು ಜೋರ್ ಇದಾರಂತಾರೆ.
ಇಲ್ಲ ಸರ್, ಸರ್ ಅವನು ಮನುಷ್ಯ ಸ್ಟಾರ್ ಚಂದ್ರು ಯಾರಿಗೂ ಗೊತ್ತೇ ಸರ್ ಅವನು.
ಹಾ
ಕುಮಾರಸ್ವಾಮಿ ಇಪ್ಪತ್ತೈದು ವರ್ಷ ಮಂಡ್ಯಕ್ಕೆ ಬರ್ತಾರೆ, ಹೋಯ್ತಾರೆ, ಜನಗಳ ಜೊತೆ ಬಂದು ಆರಾಮಿರ್ಸ ಇದು ಮಾಡ್ತಾರೆ.
ಹಾ.
ವೆಂಕಟರಾಮನಗೌಡ ಅವನು ಯಾರು ಗೊತ್ತೇ ಇಲ್ಲ.
ಕುಮಾರಸ್ವಾಮಿ ಅವ್ರು ಬೇಕಾದಾಗ ಬರ್ತಾರೆ, ಬೇಡದಾಗ ಬಿಡ್ತಾರೆ ಅಂತ ಹೇಳಿ.
ಏ, ಇಲ್ಲ ಸರ್, ಈ ಕಾಂಗ್ರೆಸ್ಸು ಮಂಡ್ಯದಲ್ಲಿ ನೆಲೆ ಇಲ್ಲ. ಏನೋ ಲಾಸ್ಟ್ ಟೈಮ್ ಒಂದು ಐದು ಜನ ಎಮ್ ಎಲ್ ಎ ಗೆದ್ಕೊಂಡಿದ್ದಾರೆ.
ಹಾ ಹಾ
ಇದು ಕುಮಾರಸ್ವಾಮಿ ಅಂದರೆ ದಳ.
ಹಾ
ಏಳು ಲಕ್ಷ ಓಟು ಕುಮಾರಸ್ವಾಮಿ ಕೆ ಆರ್ ಎಸ್ ಬರೆದ್ರು ಬಿದ್ದೇ ಬೀಳ್ತದೆ ಓಟು ಅವರಿಗೆ.
ಹಾ ಹಾ.
ಹಾಂ ಹಾಂ ಹಂಗಾಗಿ ಕುಮಾರಸ್ವಾಮಿ ಆಗಿರೋದು.
ಗ್ಯಾರಂಟಿಗಳಿಂದ ಕಷ್ಟ ಆಗ್ಬಿಡುತ್ತೆ, ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ಗೆ ಹೋಗ್ತಾರೆ,
ಏ, ಇಲ್ಲ ಸರ್, ಗ್ಯಾರಂಟಿ ಸರ್, ಗ್ಯಾರಂಟಿ ನಮಗೆ ನಾವು ತಗೊಂಡಿಲ್ಲ, ಬೇಡ, ಅವಶ್ಯಕತೆ ನಮಗೆ ಇಲ್ಲ ಸರ್ ಅದು.
ಹೆಣ್ಮಕ್ಳು ಆಗ್ತಾರೆ.
ಹೆಣ್ಮಕ್ಳು ಎಲ್ಲ ಎಲ್ಲ ಬಿ ಜೆ ಪಿನ ಹಾಕೋದು ಓಟು.
ತುಂಬಾ ಜನ ಹೇಳ್ತಾ ಇದ್ರು, ನಾವ್ ಇಷ್ಟು ದಿನ ಜೆ ಡಿ ಎಸ್ ಗೆ ಕೊಡ್ತಾ ಇದ್ವಿ, ಕುಮಾರಣ್ಣ ಬಿಜೆಪಿ ಜೊತೆಗೆ ಹೋಗ್ಬಿಟ್ರು, ನಮಗ್ ಕೋಪ ಇದೆ ಅಂತೇಳಿ.
ಅವ್ರಿಗೆ.
ಅವರು ಸೆಂಟ್ರಲ್ ನೋಡ್ಕೊಂಡು ದೃಷ್ಟಿ ನೋಡ್ಕೊಂಡು ಹೋಗಿದ್ದಾರೆ.
ಹಾ.
ಅವರು ತೀರ್ಮಾನ ಚೆನ್ನಾಗೇ ತಗೊಂಡಿದ್ದಾರೆ, ಆ ಥರ ಏನಿಲ್ಲ.
ಫೈಟ್ ಆಗತ್ತಾ, ಒಂದ್ ಸೈಡ್ ಆಗತ್ತಾ?
ಅದು ಹತ್ರ ಆಯ್ತಾ ಗೊತ್ತಾಗತ್ತೆ, ಈಗ ಹೋಗ್ತಾ ಗೊತ್ತಾಗತ್ತೆ.
ಹತ್ರ ಹೋಗ್ತಾ ಗೊತ್ತಾಗುತ್ತೆ, ಈಗ್ಲೇ ಗೊತ್ತಾಗಲ್ಲ.
ಈಗಂತ ಕ್ಲೌಡ್ ಬಂದಿಲ್ವಲ್ಲ.
ಸೊ ಈಗ ಮಂಡ್ಯದಲ್ಲಿ ಮೇನ್ ರೋಡ್ ಅಲ್ಲಿ ಇದ್ದೀನಿ, ಇಲ್ಲೊಂದಿಷ್ಟು ಜನ ಎಲ್ಲ ನಿಂತ್ಕೊಂಡಿದ್ರು, ಅಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ, ಇಲ್ಲೊಂದಿಷ್ಟು ಜನ ಇದಾರೆ, ಮಾತಾಡ್ತೀನಿ. ನಮಸ್ತೆ ಸರ್, ಏನ್ ಯಾರು ಗೆಲ್ತಾರೆ ಈ ಸಲ ಮಂಡ್ಯದಲ್ಲಿ?
ನಮಸ್ಕಾರ ಸರ್. ಸಾರ್, ಸ್ಟಾರ್ ಚಂದ್ರಣ್ಣ ವೆಂಕಟರಮಣ ಗೌಡರು ಕಾಂಗ್ರೆಸ್ ಅಭ್ಯರ್ಥಿ, ಖಂಡಿತ ಒಂದರಿಂದ ಒಂದೂವರೆ ಲಕ್ಷ ಬಹುಮತದಿಂದ ಗೆದ್ದೇ ಗೆಲ್ತಾರೆ sir.
ಹಾ. So star Chandru star ಖುಲಾಯಿಸ್ಬಿಡುತ್ತೆ.
Star ಮಂಡ್ಯದ ಸ್ಟಾರೇ ಚೇಂಜ್ ಆಯ್ತಿದೆ. ಮಂಡ್ಯದ ಹೊಸ ಅಧ್ಯಾಯ ಪ್ರಾರಂಭ ಇವತ್ತಿಂದ ಸರ್.
ಹಾ ಹಾ ಹಾ
ದಯವಿಟ್ಟು ನಾಮಿನೇಷನ್ ಮಾಡಿದ್ದಾರೆ, ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ.
ಹಾ
ಮೊನ್ನೆ ಮತ್ತೆ ನಾನು ಮದ್ದೂರು ಕ್ಷೇತ್ರದವನು, ಮೊನ್ನೆ ಉದಯಣ್ಣ ಶಾಸಕರು, ಅವರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಹಾ
ಮದ್ದೂರಲ್ಲಿ ಐವತ್ತು ಸಾವಿರ ಲೀಡ್ ಕೊಡ್ತೀವಿ.
ಹಾ.
ಮತ್ತೆ ಈ ವಿರೋಧ ಪಕ್ಷದವ್ರು ಯಾರೇ ನಿಂತ್ಕೊಂಡ್ರು, ಯಾರೇ ಅಭ್ಯರ್ಥಿ ಆಗಲಿ, ಸ್ಟಾರ್ ಚಂದ್ರಣ್ಣ ಖಂಡಿತ ಬಹುಮತದಿಂದ ಗೆದ್ದೇ ಗೆಲ್ತಾರೆ ಸರ್, ಗೆದ್ದೇ ಗೆಲ್ತಾರೆ ಸರ್.
ಓಕೆ, ಗೆದ್ದೆ ಗೆಲ್ತಾರೆ. ಏ ಅಷ್ಟೊಂದು ವಿಶ್ವಾಸ ಹೆಂಗಿದೆ?
ಸರ್, ಅದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವತ್ತೂ ಹೊರ್ಗ್ನವ್ರಿಗೆ ಅವಕಾಶ ಇಲ್ಲ.
ಹ್ಮ್.
ಹೊರ್ಗ್ನವ್ರು ಯಾರೇ ಬಂದು ನಿಂತ್ಕೊಂಡ್ರು ಅವರು, ಹೌದು, ಒಂದು ಬೇರೆ ಜಿಲ್ಲೆಯವರು, ನಮ್ಮ ರಾಜ್ಯದವರೇ, ನಮ್ಮ ಮಾಜಿ ಮುಖ್ಯಮಂತ್ರಿ ಆಗಿದ್ರು.
ಈ ಕುಮಾರಸ್ವಾಮಿ ಅವ್ರು ಹೊರಗ್ನವ್ರು ಅಂತಾರ?
ಆದರೆ ಬೇ ಹೊರಗಡೆ ನಮ್ಮ ಜಿಲ್ಲೆಯವರಲ್ಲ. ನಮ್ಮ ಜಿಲ್ಲೆ ಯಾವತ್ತಿದ್ರು ಸ್ವಾಭಿಮಾನಕ್ಕೆ ಹೆಸರು.
ಹಾ ಹಾ
ನಮ್ಮ ಮಂಡ್ಯದ ನೆಲದವ್ರು ಮಾತ್ರ ಗೆಲ್ಲೋದು ಸರ್ ಇಲ್ಲಿ.
ಹಾ.
ಆದರೆ ಯಾರೇ ಬಂದ್ರು ನಮ್ಮ ಸ್ಟಾರ್ ಚಂದ್ರಣ್ಣವರು ಗೆದ್ದೇ ಗೆಲ್ತಾರೆ ಸರ್.
ಸರ್, ಯಾರು ಗೆಲ್ತಾರೆ ಈ ಸಲ?
ಕಾಂಗ್ರೆಸ್ ಗೆಲ್ಲುತ್ತೆ ಸರ್.
ಕಾಂಗ್ರೆಸ್ ಗೆಲ್ಲುತ್ತೆ. ಏನ್ ಎಷ್ಟೊಂದು ವಿಶ್ವಾಸ?
ಕಾಂಗ್ರೆಸ್ ವಿಶ್ವಾಸ ಅಂದರೆ ಇಲ್ಲಿ ಚೆನ್ನಾಗಿ ಮಾಡ್ತಾರೆ, ಅವರು ಸ್ಥಳೀಕರು ಗೆಲ್ಲಬೇಕು.
ಹಾ. ಏನಕ್ಕ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ? ಹಾ,
ಯಾವ್ದಕ್ಕೊಂದ್ಕ್ ಹಾಕುದು.
ಯಾವಕ್ಕೂ ಒಂದ್ ಹಾಕ್ತೀರಾ?
ಹ್ಞೂ,
ಯಾರಿಗ್ ಹಾಕ್ಬೇಕು ಅನ್ಸುತ್ತೆ ಈ ಸಲ?
ಅದು ಹೇಳುದಿಲ್ಲ, ನಮ್ಮ ಮನಸ್ಸಲ್ಲಿ ಎಂತಕ್ಕೆ ಬರ್ತದಕ್ಕೆ ಹಾಕ್ತೀವಿ.
ಹೇಳಂಗಿಲ್ಲ ಅದನ್ನ. ಇದು ಹೆಣ್ಮಕ್ಳ ಓಟ್ಗಳು ಯಾವಾಗಿದ್ರು ಹೇಳಂಗಿಲ್ಲ, ಗೌಪ್ಯವಾಗಿ ಇಟ್ಕೊಳ್ತೀವಿ ಅಂತ ಹೇಳಿ. ಸೊ ಮಂಡ್ಯ ನಗರದಲ್ಲೇನೆ ಈಗ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀನಿ. ಇಲ್ಲೊಂದಿಷ್ಟು ಜನ ಇದಾರೆ, ಮಾತಾಡ್ಸುವಂತ ಕೆಲಸ ಮಾಡ್ತೀನಿ, ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳಿ. ಏನ್ ಈ ಸಲ ಯಂಗ್ಸ್ಟರ್ಸ್ ಏನ್ ನೋಡ್ತಾ ಇದ್ರೆ ಎಲೆಕ್ಷನ್ ಅಲ್ಲಿ, ಯಾರು ಗೆಲ್ತಾರೆ?
ಕಾಂಗ್ರೆಸ್ಸೇ ಅನಿಸುತ್ತೆ.
ಕಾಂಗ್ರೆಸ್ ಗೆಲ್ಲತ್ತೆ. ಯಾಕೆ ಗೆಲ್ಲತ್ತೆ ಅನ್ಸುತ್ತೆ?
ಎಲ್ಲ ಅವರು ಹೆಂಗಸ್ರಿಗೆ ಫ್ರೀ ಬಿಟ್ಬಿಟ್ಟು ದುಡ್ಡು ಮಾಡೋರೆಲ್ಲ ಎಲ್ಲ ಅದು ಹೊಂಟೋದ್ರೆ ಅವ್ರಿಗೆ ಸಿಗಲ್ವಲ್ಲ, ಅದಕ್ಕೆ.
ಓ, ಅದನ್ನ ಹಾಕ್ಬಿಡ್ತಾರ? ಹೆಣ್ಮಕ್ಳು ಒಂದ್ ಕಡೆ ನಿಲ್ತಾರೆ, ಗಂಡ್ಮಕ್ಳು
ಗಂಡು ಮಕ್ಕಳು ಬಿ ಜೆ ಪಿ ಕಡೆ ಅನಿಸುತ್ತೆ, ಅವ್ರಿಗೇನು ಸೌಲಭ್ಯ ಇಲ್ವಲ್ಲ.
ಓ ರಿವರ್ಸ್ ಆಗತ್ತಾ? ಗ್ಯಾರಂಟಿಗಳು ಸಿಗ್ತಾ ಇಲ್ವಾ ಹೆಣ್ಮಕ್ಳಿಗೆ? ಸೆಂಡ್ ಇಲ್ಲಿ
ಏನಿಲ್ಲ ಸರ್, ಸುಮ್ಮನೆ ಅಷ್ಟೇ ಅದೆಲ್ಲ. ಸ್ವಲ್ಪ ದಿನ ಅಷ್ಟೇ, ಅವ್ರು ಗೆದ್ದಾಗ ಮಾಡಿಸ್ತಾರೆ, ಮತ್ತೇನು ಮಾಡಿಸಲ್ಲ ಅವರು.
ಗ್ಯಾರಂಟಿಗಳು ಸಿಕ್ಕಿಲ್ವಾ?
ಏನು ಸಿಕ್ಕಿಲ್ಲ.
ಒಳ್ಳೇದ ಕೆಟ್ಟದ ಗ್ಯಾರಂಟಿಗಳು?
ಆ, ಗೊತ್ತಿಲ್ಲ ಸರ್, ನನ್ಗೆ ಅದು ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ
ಅಲ್ಲ, ಈಗ ಫ್ರೀ ಆಗಿ ಕೊಡ್ತಾರಲ್ಲ, ಅದು ಒಳ್ಳೇದ ಕೆಟ್ಟದ?
ಸ್ವಲ್ಪ ಜನಕ್ಕೆ ಯೂಸ್ ಆಗ್ಬೋದು, ಇನ್ನು ಸ್ವಲ್ಪ ಜನಕ್ಕೆ ಏನು ಯೂಸ್ ಆಗಲ್ಲ ಅದರಿಂದ.
ಹಾ, ಮಿಕ್ಸ್ ಆಗಿದೆ.
ಹ್ಮ್, ಹೌದು.
ಯಾರಿಗ್ ಸಿಗ್ಬೇಕು ಅವ್ರಿಗೆ ಸಿಗ್ಬೇಕು ಅದು. ಯಾರ್ ಗೆಲ್ತಾರ ಅನ್ಸುತ್ತೆ ಈ ಸಲ?
ನಾವು ಸದ್ಯ ಕಾಂಗ್ರೆಸ್ ಬರ್ಲಿ ಅಂತಾನೆ ನಾವು ಗೆಲ್ತೀವಿ ಸರ್.
ಯಾಕೆ?
ಯಾಕಂದ್ರೆ ಅವ್ರೀಗ ಎಷ್ಟು ಅನ್ನಭಾಗ್ಯ ಐದು ಈಗ ಅವ್ರು ಹೇಳ್ದಂಗೆ ನಡ್ಕತಾವ್ರೆ ಸಿದ್ದರಾಮಯ್ಯ ಸರ್.
ಹಾ ಹಾ, ಗ್ಯಾರಂಟಿಯಿಂದಾಗಿ ನಿಮ್ಗೆಲ್ಲ ಬರ್ತಾ ಇದೆಯಾ?
ಕಾಂಗ್ರೆಸ್ಸೇ ಬರ್ಲಿ ಅಂತ ನಮ್ಮ ಅಭಿಪ್ರಾಯ. ಗ್ಯಾರಂಟಿಯಾಗಿ ಬರ್ಬೇಕು ಸರ್. ನಮ್ಮ ಕಡೆ ಎಲ್ಲ ನೂರಕ್ಕೆ ಒಂದು ತೊಂಬತ್ತು ಪರ್ಸೆಂಟ್ ಐತೆ. ಓಕೆ, ಬರ್ದಿದ್ದವ್ರು ಏನು ಮಾಡೋಕ್ಕಾಗಲ್ಲ.
ಬರ್ದೇ ಇರೋರು
ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಕಷ್ಟ ಬಿಡ್ದ್ವಿ.
ಹಂಗ?
ಕಾಂಗ್ರೆಸ್ಸೇ ಬರಲಿ ನಮ್ಮ ಪ್ರಕಾರ.
ಹಾ ಹಾ, ಈ ಗಂಡ್ಮಕ್ಳೆಲ್ಲ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಬರೀ ಹೆಣ್ಮಕ್ಳ ಕೊಟ್ಬಿಟ್ಟಿದಾರಂತೆ,
ಇರೋ ಹೆಂಗ್ಸ್ರುಗಳು ಲೇಡೀಸ್ಗಳು ಹಾಕ್ಬಿಟ್ರೆ ಕಾಂಗ್ರೆಸ್ ಗೆಲ್ಲುತ್ತೆ, ಏನು ತೊಂದರೆ ಇಲ್ಲ.
ಗೆದ್ಬಿಡ್ತಾರೆ.
ಯಾಕಂದ್ರೆ ಅವ್ರಿಗೆ ಬಜೆಟ್ ದುಡ್ಡು ತಗತಾ ಇಲ್ವಾ, ಅವ್ರ ಮನೆ ಸಂಸಾರ ನೀಸ್ತಾರಲ್ವ ಸರ್, ಅದಕ್ಕೋಸ್ಕರ ಕಾಂಗ್ರೆಸ್ಸೇ ಬರಲಿ.
ಹಾ ಹಾ ಸರ್ ನಮಸ್ತೆ.
ಸರ್ ನಮಸ್ತೆ
ಏನ್ ಸರ್ ಈ ಸಲ ಯಾರು ಗೆಲ್ಲೋರು ಇಲ್ಲಿ?
ಸರ್. ಕಾಂಗ್ರೆಸ್ ಬರುತ್ತೆ ಸರ್. ಸ್ಟಾರ್ ಚಂದ್ರ ಅವ್ರು ಗೆಲ್ತಾರೆ ಸರ್.
ಯಾಕ್? ಹ್ಮ್, ಹೌದಾ?
ಸ್ಟಾರ್ ಚಂದ್ರ ಅವ್ರು ಗೆಲ್ತಾರೆ, ಪಕ್ಕ ಗೆಲ್ತಾರೆ ಸರ್.
ಏನ್ ಅಷ್ಟೊಂದು ವಿಶ್ವಾಸ ಯಾವ್ದ್ರ ಮೇಲೆ?
ಸರ್, ಸಿದ್ದರಾಮಯ್ಯನ ಭರವಸೆ, ಕಾಂಗ್ರೆಸ್ ಸರ್ಕಾರ ಕ- ಸ- ಕ- ರಾಜ್ಯದಲ್ಲಿ ಇರೋದ್ರಿಂದ, ಅವರ ಐದು ಗ್ಯಾರಂಟಿ ಘೋಷಣೆ ಮಾಡಿರೋದ್ರಿಂದ ಕಾಂಗ್ರೆಸ್ ಪಕ್ಕ ಬರುತ್ತೆ ಅಂತ ನಾವು ನಂಬ್ಕೊಂಡಿದ್ದೀವಿ.
ಹಾ ಹಾ ಹಾ, ಏನಾಗುತ್ತೆ ಮೇಡಮ್ ಈ ಸಲ ಎಲೆಕ್ಷನ್, ಯಾರು ಗೆಲ್ತಾರೆ ಅನ್ಸುತ್ತೆ?
J D S sir, Kumaraswamy sir ಪಕ್ಕ ಸರ್.
J D S ಗೆಲ್ಲುತ್ತೆ. ಹೌದಾ? ಯಾಕೆ?
ಸರ್ ಕುಮಾರಸ್ವಾಮಿ ರೈತರ ಕಷ್ಟ ಏನು ಅಂತ ಅವ್ರಿಗೆ ತುಂಬ ಗೊತ್ತು. ಅದರಿಂದ ರೈತರಾದಂಥ ಕುಮಾರಸ್ವಾಮಿ ಅವ್ರು ಗೆಲ್ತಾರೆ ಸರ್ ಮಂಡ್ಯ ಲೋಕಸಭೆಯಲ್ಲಿ.
ಹಾ ಹಾ, ಗ್ಯಾರಂಟಿಗಳು ಹೆಣ್ಮಕ್ಳು ಕೈ ಹಿಡಿತಾರಂತಾರೆ ಕಾಂಗ್ರೆಸ್ಸಿಗೆ,
ಸರ್ ಕಾಂಗ್ರೆಸ್ ನಮ್ಮ ಪಕ್ಕದ J D S sir ಪಕ್ಕ.
J D S. ಗ್ಯಾರಂಟಿಗಳೆಲ್ಲ ಬಂದಿದಾವ?
ಗ್ಯಾರಂಟಿಗಳಿಲ್ಲ ಸರ್, ಒಬ್ಬೊಬ್ರಿಗೆ ಬಂದಿರುತ್ತೆ, ಒಬ್ಬೊಬ್ರಿಗೆ ಬರಲ್ಲ. ಈಗ ಏನಂತ ಹೇಳ್ತಾರೆ, ತಿಂಗ್ಳಿಗೆ ಎರಡು ಸಾವಿರ ಅಮೌಂಟ್ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಹಾ
ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ ಸರ್.
ಹ್ಮ್ ಹಾ, ಕೆಲವ್ರಿಗೆ ಬರ್ತಾ ಇದಾವಲ್ವಾ?
ಹ್ಞೂ ಕೆಲವ್ರಿಗೆ ಬರ್ತಾರೆ, ಬಟ್ ನಮಗೆ ಬರ್ತಾ ಇಲ್ವಲ್ಲ ಸರ್.
ನಿಮ್ಗ್ ಬರ್ತಾ ಇಲ್ವಾ?
ಅಮ್ಮ ಅಮ್ಮಂಗೆ ಯಾರಿಗೂ ಬರ್ತಾ ಇಲ್ಲ.
ಈ ಹೆಣ್ಮಕ್ಳೆಲ್ಲ ಹಾಕಲ್ವಾ ಗ್ಯಾರಂಟಿ ನೋಡಿ ಓಟು?
ಗ್ಯಾರಂಟಿ ನೋಡು, ಅವ್ರ ಅಭಿಪ್ರಾಯ ಅವ್ರಿಗೆ ಬಿಟ್ಟಿದ್ದು ಸರ್, ನಮಗೆ ಗೊತ್ತಿಲ್ಲ ಅಷ್ಟು.
ಹಾ,
ನಮ್ಮ ಅಭಿಪ್ರಾಯ ನಮ್ಮ ಜೆ ಡಿ ಎಸ್ ಬರಬೇಕು, ಜೆ ಡಿ ಎಸ್ಸೇ ಗೆಲ್ಲೋದು ಸರ್.
ನಮಸ್ತೆ. ಏ ಏನ್ ನೋಡ್ತಾ ಇದ್ರೆ ಯಂಗ್ಸ್ಟರ್ಸ್ ಇಲ್ಲ ಈ ಸಲ ವೋಟಿಂಗ್ ಅಲ್ಲಿ?
ನನಗೆ ಬಿ ಜೆ ಪಿ ಬರಬೇಕು ಅನಿಸುತ್ತೆ.
ಬಿಜೆಪಿ ಬರ್ಬೇಕು ಅಂತ ಸೆಂಟ್ರಲ್ ಅಲ್ಲಿ.
ಹಾಂ, ಹ್ಞೂ, ಸೆಂಟ್ರಲ್.
ಇಲ್ಲಿ ಯಾರಾಗ್ಬೇಕು ಅನ್ಸುತ್ತೆ ನಿಮ್ಗೆ?
ಇಲ್ಲಿ ಜೆ ಡಿ ಎಸ್ ಬರಬೇಕು.
ಬಂದ್ರೆ ಅನುಕೂಲ ಆಗತ್ತೆ ಅಂತ.
ಹಾಂ
ಹಾ, ಈ ಗ್ಯಾರಂಟಿಗಳದ್ದು ಹೆಂಗ ಅನುಕೂಲ ಆಗತ್ತೆ ಆಗಲ್ವಾ?
ಸರ್, ಸರ್ ಗ್ಯಾ ಗ್ಯಾರಂಟಿ ಅಂದರೆ ಈ ಫ್ರೀ ಬಸ್ ಮಾಡ್ಬಿಟ್ಟು ನಮಗಂತೂ ಅಪ್ಪ ಭಗವಂತ, ಇವಾಗ ಎರಡು ಗಂಟೆಗೆ ಮನೆಗೆ ಹೋಗ್ಬೇಕಾದ್ರೂ ನಾಲ್ಕು ಗಂಟೆಗೆ ಹೋಯ್ತಿದ್ದೀವಿ.
ಒಳ್ಳೇದಾ ಕೆಟ್ಟದ್ದಾ? ಯಂಗ್ಸ್ಟರ್ಸ್ ಚಿಂತೆ ಮಾಡೋದು ಹೇಗೆ ಅಂತ? ನಾಲ್ಕು ಗಂಟೆಗೆ ಹೋಗ್ತೀವಿ.
ಬಸ್ಗಳು ಇಲ್ಲಿ ಇಲ್ಲಿ ಟೂ ಅವರ್ಸ್ ನಿಂತು ವೆಯ್ಟ್ ಮಾಡಿ ನೀವು ಎಷ್ಟು ಬಸ್ ನಿಲ್ಲಿಸುತ್ತೆ, ಎಷ್ಟು ಬಸ್ ನಿಲ್ಲಿಸಲ್ಲ, ಬಸ್ ಒಳಗಡೆ ಪರಿಸ್ಥಿತಿ ಏನೇ ಅನ್ನೋದು ನಮಗೆ ಗೊತ್ತು.
ಹಾ ಹಾ,
ಅವರೇನೋ ಮಾಡ್ಬಿಟ್ಟು ಮನೇಲಿ ಅವರೇ ಅಷ್ಟೇ.
ಬಟ್ ನಿಮ್ಗೆ ಅಲ್ವಾ ಎಲ್ಲ ಅನುಕೂಲ ಆಗೋದು ಹೆಣ್ಮಕ್ಳಿಗೆ?
ನಮಗೇನು ಅನುಕೂಲ ಆಯ್ತಿಲ್ಲ ಸರ್, ಸ್ಟೂಡೆಂಟ್ಸ್ಗಂತೂ ತುಂಬ ಕಷ್ಟ ಐತೆ ಈ ಫ್ರ ಫ್ರೀ ಬಸ್ಸಿನ.
ಕಷ್ಟ ಆಗಿದೆ. ಇನ್ನುಳಿದಿದ್ದೆಲ್ಲ ಗ್ಯಾರಂಟಿಗಳು ಎರಡು ಸಾವಿರ ರೂಪಾಯಿ ಕೊಡೋದು.
ಎರಡು ಸಾವಿರ ಅನ್ನೋದಕ್ಕಿಂತ ಈ ವಯಸ್ಸಾಗಿರೋರಿಗೆ ಇನ್ನಷ್ಟು ಒಂದು ಐನೂರು ಸಾವಿರ ಜಾಸ್ತಿ ಮಾಡಿದ್ರೆ ತುಂಬ ಉಪಯೋಗ ಇರುತ್ತೆ. ಅದ್ರ ಬದಲು ಇವ್ರಿಗೆ ಎರಡು ಸಾವಿರ ಕೊಡ್ತಾ ಹೋದರೆ ಆಸೆಗಳು ಇನ್ನೂ ಜಾಸ್ತಿ ಆಗತ್ತೆ.
ಹಾ ಹಾ ಹಾ
ಮನೇಲಿ ಡಿಪ್ ಅಪ್ಪ ಇವಾಗ ತ ಪುರುಷ ಪ್ರಧಾನ ಕುಟುಂಬ ಇರೋದು ಕನ್ವರ್ಟ್ ಆಗತ್ತೆ ಅನ್ನೋದು ನನ್ನ
ಒಳ್ಳೇದಲ್ವಾ ಹೆಣ್ಮಕ್ಳು ಬರೋದನ್ನ?
ಬರೋದು ಒಳ್ಳೇದು, ಆದರೆ ಕೆಲವು ಮನೇಲಿ ಮನಸ್ತಾಪಗಳು ಉಂಟಾಗುತ್ತೆ.
ಮನಸ್ತಾಪಗಳಾಗತ್ತೆ.
ಅಷ್ಟೆ.
ಓಕೆ ಓಕೆ, ಸೊ ಬ್ಯೂಟಿಫುಲ್ ಆಗಿ ಒಂದಿಷ್ಟು ಹೇಳುವಂತ ಯೋಚನೆಗಳು ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಓಕೆ, ಮುಂದೆ ಹೋಗೋಣ, ಇನ್ನೊಂದಿಷ್ಟು ಜನರನ್ನು ಮಾತಾಡೋಣ. ಸೊ ನಾಗಮಂಗಲದಲ್ಲಿ ಇದ್ದೀನಿ. ಇಲ್ಲಿ ನಾಗಮಂಗಲದಲ್ಲಿ ಒಂದಿಷ್ಟು ಜನ ಇದ್ದಾರೆ. ನೋಡೋಣ ಅವ್ರು ಏನು ಹೇಳ್ತಾರೆ, ಅವ್ರನ್ನ ಮಾತಾಡ್ಸುವಂತ ಕೆಲಸ ಮಾಡ್ತೀನಿ. ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಮಂಡ್ಯದ್ದು? ಹಾ, ಕುಮಾರಸ್ವಾಮಿ.
ಕುಮಾರಸ್ವಾಮಿ.
ಯಾಕೆ ಫೈಟ್ ಇಲ್ವಾ ಈ ಸಲ?
ಫೈಟ್ ಇದೆ, ಆದರೆ ಕುಮಾರಸ್ವಾಮಿ ಒಪ್ಪಿದೆ.
ಯಾಕೆ ಕುಮಾರಸ್ವಾಮಿ ಗೆಲ್ತಾರೆ?
ಬಿ ಜೆ ಪಿ ಮೋದಿ ಕಡೆಯಿಂದ ಎಂದ ಮೋದಿಗೆ ನಮಗೆ ಇದಿಲ್ಲ, ಅವ್ರು ಇನ್ನೂವರೆಗೂ ಮಖ ನೋಡಿಲ್ಲ.
ಮೋದಿ ಕಡೆಯಿಂದ. ಯಾಕೆ ಸ್ಟಾರ್ ಚಂದ್ರು ಅವರು? ಹಾ ಹಾ ಗ್ಯಾರಂಟಿ ಅವ್ರಿಗೆ ಅಲ್ಲ, ಅವ್ರಿಗೆ ಗ್ಯಾರಂಟಿ ಲಾಭ ಆಗತ್ತೆ ಅಂತಾರೆ.
ಕುಮಾರಸ್ವಾಮಿ ಪಕ್ಕ ಗ್ಯಾರಂಟಿ. ಇಲ್ಲ, ನಮಗಂತೂ ಕುಮಾರಸ್ವಾಮಿ ಮೋದಿ ಕಡೆಯಿಂದ, ಮೋದಿ ಕಡೆ.
ಓ, ನಿಮ್ ಮೋದಿ ಕಡೆಯಿಂದ. ಏನ್ ಸರ್ ಯಾಕೆ ಈ ಸಲ ಅವು ಚಾನ್ಸ್ ಇದೆ ಅಂತೀರಾ?
ಸರ್ ಕುಮಾರಸ್ವಾಮಿನೇ ಬರ್ಬೇಕು ಸರ್ ಇಲ್ಲಿ.
ಯಾಕೆ?
ಅವರೇ ಸರ್ ಇಲ್ಲಿ ಆ ರಾಜಕೀಯ ಮಾಡೋಕ್ಕೆ.
ಹ್ಮ್ ಕಾಂಗ್ರೆಸ್ ಕೊಟ್ಟಿರೋ ಗ್ಯಾರಂಟಿಗಳು ಲಾಭ ಆಗತ್ತೆ ಅಂತಾರೆ.
ಇಲ್ಲ ಸರ್, ನಮ್ಮ ತಲೆ ಮೇಲೆ ಹಾಕ್ತಾರೆ ಕಾಂಗ್ರೆಸ್ ಅವ್ರು, ಯಾವತ್ತೂ ನಮ್ಮ ಮೇಲೆ ಹಾಕ್ತಾರೆ ಅದೆಲ್ಲ ದುಡ್ಡು.
ಹಾ, ಈಗ ಇಲ್ಲಿ ಯಾರು ಗೆಲ್ಲೋರು ಮಂಡ್ಯದಲ್ಲಿ?
ಹೌದು.
ಕುಮಾರಣ್ಣಂಗೆ ಓಟ್ ಹಾಕ್ಬೇಕು, ಇನ್ನೇನು ಮೋದಿ ಅವ್ರು ಬಂದ್ಮೇಲೆ ಮೋದಿ ಹೆಸರು ಅಷ್ಟೇ.
ಹಾ, ಇಲ್ಲಿ ಏಳರಲ್ಲಿ ಯಾರು ಕಾಂಗ್ರೆಸ್ ಇದೆ.
ಏನಾಗತ್ತೇನೋ ಆಯ್ತು, ಜನ ಪುಕ್ಸೇಟೆ ಕೊಟ್ರು ಅಂತ.
ಯಾಕಾಯ್ತು ಹಂಗೆ?
ಈಗ ಸರ್ ಸರ್ ಈಗ ಎರಡ್ ಸಾವಿರ ರೂಪಾಯಿ ಸರ್ ಹಂಗಲ್ಲ, ಈಗ ಎರಡ್ ಸಾವಿರ ರೂಪಾಯಿ ಕೊಟ್ಟವ್ರೆ, ಚಾಪಕ್ಕಾಗ್ದ ಎಂಬತ್ತು ರೂಪಾಯಿ, ಮನೆ ಕಂದ ಎಷ್ಟು ಎಣ್ಣೆ ಡ್ರಿಂಕ್ಸ್ ಕುಡಿತಾರಲ್ಲ ನೂರು ರೂಪಾಯಿ ಇದ್ದಿದ್ದು ನೂರ ನಲ್ವತ್ತು ಮಾಡೋರೆ.
ಆ ಪುಕ್ಸೆಟ್ಟಿನ ಹೆಣ್ಮಕ್ಳು ಓಟ್ ಹಾಕಲ್ವಾ? ಅಲ್ಲ, ಆ ಪುಕ್ಸೆಟ್ಟಿನ ಹೆಣ್ಮಕ್ಳು ಓಟ್ ಹಾಕಲ್ವಾ? ಹಾ,
ಅಲ್ಲಿಂದ ಅಲ್ಲಿಗೆ ಜನಗಳಿಗೆ ಗೊತ್ತಿಲ್ಲ ಸರ್. ಇನ್ನ.
ಏನ್ ಯಜಮಾನ್ರೇ, ಏನ್ ಸಮಾಚಾರ?
ಹೌದು ಸ್ವಾಮಿ.
ಇಲ್ಲ, ಯಾರು ಗೆಲ್ತಾರೆ ಈ ಸಲ
ಏ ನನಗೆ ಗೊತ್ತಿಲ್ಲ ಸ್ವಾಮಿ,
ಮಂಡ್ಯ? ಮಂಡ್ಯದಲ್ಲಿ ಯಾರು ಗೆಲ್ತಾರೆ?
ನನಗೆ ಗೊತ್ತಿಲ್ಲ ದೇವ್ರೆ.
ಓಟ್ ಹಾಕ್ತೀರಾ?
ಹಾಂ, ಯಾವುದು ಮೋದಿ?
ಏನ್ ನೋಡಿ ಓಟ್ ಹಾಕ್ತೀರಾ? ಏನಕ್ಕೆ?
ಅದಕ್ಕೆ ಅವ್ರು ಅಕ್ಕಿ ಗಿಕ್ಕಿ ದಾನ ಕೊಡ್ತಾವ್ರಲ್ಲ ನಮಗೆ ಹೊಟ್ಟೆಗೆ,
ಹಾ, ಸಿದ್ದರಾಮಯ್ಯವರು ಕೊಟ್ಟಿದಾರಂತಾರೆ.
ಅವರೇನು ಕೊಟ್ಟಿಲ್ಲ.
ಏಕೆ ಅಕ್ಕಿ ಕೊಟ್ಟಿದಾರೆ ಅಂತಾರೆ, ಗ್ಯಾರಂಟಿ ಕೊಟ್ಟಿದಾರೆ ಅಂತಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ ಅಂತಾರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ.
ಇಲ್ಲ ಇಲ್ಲ, ನಮಗೇನು ಕೊಟ್ಟಿಲ್ಲ ಅವರು, ಏನು ಕೊಟ್ಟಿಲ್ಲ. ಅವರು ಕೊಟ್ಟವ್ರೆ, ಗಂಡಸ್ರಿಗೇನು ಇಲ್ಲ.
ಹಾ, ಓ, ಗಂಡಸರಿಗೆ ಕೊಡ್ಬೇಕಾಗಿತ್ತು.
ಓ ಗ ಗ ಆ ಗಂಡಸ್ರಿಗೆ ಅವರು ಹೇಳ್ದಂಗೆ ಕೇಳ್ಬೇಕು ಹೆಂಗಸರು.
ಗಂಡಸರಿಗೆ ಎಷ್ಟು ಕೊಡ್ಬೇಕಾಗಿತ್ತು? ಹಾ,
ನಾವು
ಯಾಕೆ ಇಷ್ಟ ದಿನ ಗಂಡ್ ಮಕ್ಳು ಹೇಳ್ದಂಗೆ ಹೆಣ್ಮಕ್ಳು ಕೇಳ್ತಿರ್ಲಿಲ್ವೋ?
ಯಾರು ನಾವು ಸರಿ, ಈಗ ನಾವು ತಂದಾಕ್ತಿದ್ದೋ ಏನೂ ಇಲ್ಲ ಅಂತ ಯಾರಿಗೆ ಹೆಂಗಸ್ರಿಗೆ.
ಈಗ ಹೆಣ್ಮಕ್ಳು ಹೇಳ್ದಾಗ ಗಂಡ್ ಮಕ್ಳು ಕೇಳ್ಬೇಕಪ್ಪ. ಹಾ ಹಾ ಹಾ
ಈಗ ಏಯ್ ಮುದುರ್ಕೊಂಡು ಕುಂತ್ಕೋ ನೀನೇನು ನನಗೆ ಕೊಟ್ಟಿಲ್ಲ, ನೀನೇನು ಮಾಡಿಲ್ಲ.
ಹಾ ಹಾ ಹಾ
ಅವರು ಹೇಳ್ದಂಗೆ ಕೇಳಬೇಕಲ್ಲ ನಾವು. ಹಾಂ,
ಇಷ್ಟ ದಿನ ನೀವ್ ಹೇಳ್ದಂಗೆ ಕೇಳ್ತಿರ್ಲಿಲ್ವಾ ಅವರು?
ಯಾರು ಕೇಳ್ದಿದ್ಕೊಂಡು ತಂದಾಕವಲ್ಲ, ಏನ ತರ್ತಾರ?
ಈಗ ಅವರು ತಂದ್ ಕೊಡ್ತಾರೆ. ಎರಡ್ ಸಾವಿರ ರೂಪಾಯಿ ಏನ್ ಬೇಕು?
ನೀನು ಎರಡು ಸಾವಿರ ಬತ್ತಲ್ಲ, ಏ ಒಂದು ಸಾವಿರ ರೂಪಾಯಿ ಕೊಡಲ್ಲ, ಯಾರಿಗೋ ಕೊಡಬೇಕು ಅಂದ್ರೆ ನೀನೇನು ಕೊಟ್ಟಿಲ್ಲ, ಗೌರ್ಮೆಂಟ್ ಕೊಟ್ಟೈತೆ, ಹೋಗು ಬಾಯಿ ಮುಚ್ಕೊಂಡು ಅಂತಾಳೆ.
ಹಂಗೆಲ್ಲ ಆಗ್ಬಿಟ್ಟಿದ್ಯಾ ಮನೇಲಿ?
ಓ ಎಲ್ಲ ಆಗೈತೆ, ನಡೆದೈತೆ, ಗಂಡು ಇರ್ತೀವಿ ಎಲ್ಲ.
ವಾ, ಏನ್ ಸಮಾಚಾರ ಸರ್ ಈ ಸಲ ಯಾರ್ ಗೆಲ್ತಾರೆ?
ಸರ್, ಈ ಸತಿ ಸ್ವಾಭಿಮಾನ ಕೊಟ್ಟಾಗ್ತೇವೆ. ಮಂಡ್ಯ ಜಿಲ್ಲೆ ಅಂದರೆ ಸಕ್ಕರೆ ನಾಡು, ಸಕ್ಕರೆ ನಾಡು ಅಂದರೆ ಸ್ವಾಭಿಮಾನ.
ಹಾ ಹಾ
ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ಏಳು ಕ್ಷೇತ್ರಗಳಿದೆ, ಅದರಲ್ಲಿ ಒಂದು ಕ್ಷೇತ್ರ ಮಾತ್ರ ಗೆದ್ದಿದೆ, ಒಂದು ಕ್ಷೇತ್ರ ಮಾತ್ರ ಗೆದ್ದಿದೆ ಜೆ ಡಿ ಎಸ್ ಇಂದ, ಯಾವುದು ಅಂದರೆ ಕೇರ್ಪೇಟೆ.
ಹಾ ಹಾ
ಇನ್ನು ಆರು ಕ್ಷೇತ್ರಗಳು ಎಲ್ಲ ಖಾಲಿ ಕೈಲಿದ್ದಾರೆ. ಇಲ್ಲಿ ಸುರೇಶ್ ಗೌಡ್ರಿಗಾರ ಕೊಡ್ಬೋದಾಗಿತ್ತು, ಪುಟ್ಟರಾಜುಗಾರ ಕೊಡ್ಬೋದಾಗಿತ್ತು, ಕೊಟ್ಟಿದ್ರೆ ಸ್ವಾಭಿಮಾನ ಅನ್ನೋದಂತೂ ಉಳಿತಿತ್ತು ಇಲ್ಲಿ.
ಹೌದು, ಲಾಸ್ಟ್ ಟೈಮ್ ಏಳಕ್ಕೆ ಏಳು ಜೆ ಡಿ ಎಸ್ ಇತ್ತು, ಆದ್ರೆ ಸುಮಲತಾ ಅವ್ರು ಗೆದ್ದು ಬಿಟ್ರಲ್ಲ.
ಸ್ವಾಭಿಮಾನನೇ ಗೆದ್ದಿದ್ದು, ಅದನ್ನೇ ನಾನು ಹೇಳ್ತಿರೋದು ಸ್ವಾಭಿಮಾನ.
ಈ ಸಲ ಹೆಂಗ್ ಸ್ವಾಭಿಮಾನ ಬರುತ್ತೆ?
ಈ ಸತಿ ನಮ್ಮಲ್ಲಿ ಯಾರು ನಿಂತಿದ್ದಾರೆ ಅವ್ರಿಗೆ ಆಗ್ತದೆ ಅದೇ ಸ್ವಾಭಿಮಾನ. ನಮ್ಮ ಡಿಸ್ಟಿಕಲ್ಲಿ ಯಾರು ನಿಂತಿದ್ದಾರೆ ಅವ್ರ ಅವ್ರಿಗೆ ಓಟ್ ಹಾಕೋದೇ ಸ್ವಾಭಿಮಾನ.
ಸ್ಟಾರ್ ಕುಲಾಯಿಸುತ್ತೆ ಈ ಸಲ?
ಓ ಸರ್, ಕುಲಾಯಿಸ್ಲೇಬೇಕು ಸ್ವಾಮಿ.
ಹೆಂಗ್ ಕುಲಾಯಿಸ್ತೀರಾ ಈ ಸಲ?
ನಮಗೆಲ್ಲ ಇದು ಅನುದಾನ ಕೊಟ್ಟವ್ರೆ, ಎರಡು ಸಾವಿರ ಅಕ್ಕಿ, ಅನ್ನದಾನ ಭಾಗ್ಯ ಮತ್ತೊಂದೆಲ್ಲ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಲ್ಲಿ.
ಹಾ ಹಾ
ಎಲ್ಲ ಒಳ್ಳೆ ಕೆಲಸ ಮಾಡವ್ರೆ.
ಹಾ ಹಾ
ಅವ್ರೇನು ಮಾಡವ್ರೆ? ಅವ್ರೇನು ಮಾಡೋರು ಸ್ವಾಮಿ? ಅವ್ರೇನು ಮಾಡಿಲ್ಲ.
ಯಾರು ಗೆಲ್ಸ್ತಾರೆ ಈ ಸಲ ಮಂಡ್ಯದಲ್ಲಿ?
ಈ ಸಲ ಮೋದಿಜಿ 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 ಮೋದಿ ಅವ್ರಿಗೆ ಕುಮಾರ್.
ಮೋದಿಜಿ. ಅದು ದೇಶದಾಯ್ತು. ಈಗ ಇಲ್ಲಿ ಹಾ
ಈಗ ದೇಶಕ್ಕೆ ಮೋದಿ, ನಮ್ಮ ಮಂಡ್ಯಕ್ಕೆ ಕುಮಾರಣ್ಣ.
ಅವರು ಜೆ ಡಿ ಎಸ್ ಇಂದ ಹೇಗಿದಾರಲ್ಲ, ಅಲಯನ್ಸ್ ಆದ ತಕ್ಷಣ ಈಗ ಅಡ್ಜಸ್ಟ್ ಆಗ್ಬಿಡ್ತಾ?
ಅಲಯನ್ಸ್ ಆಗಿದೆಯಲ್ಲ, ಅಲಯನ್ಸ್ ಆದ ತಕ್ಷಣ ಓ ನಾವು ಅಡ್ಜಸ್ಟ್ ಆಗ್ಬಿಟ್ಟು ಈ ಕೇಂದ್ರ ಸರ್ಕಾರ
ಲಾಸ್ಟ್ ಟೈಮ್ ಎಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು ಕುಮಾರಸ್ವಾಮಿ ಬಗ್ಗೆ ಬಿಜೆಪಿ ಅವರು.
ಅದು ಒಂದೇ ಒಂದು ಇರುತ್ತೆ ಸರ್, ಅದೆಲ್ಲ ದೊಡ್ಡ ದೊಡ್ಡವ್ರದ್ದು. ನಾವು ಈಗ ಹೈಕಮಾಂಡ್ ಪ್ರಕಾರ ತೀರ್ಮಾನ ಆದ್ಮೇಲೆ ನಾವು ಮಾಡಲೇಬೇಕಲ್ಲ ಅದು.
ಅದ್ ಹೆಂಗ್ ಒಂದಾಗ್ಬಿಡ್ತೀರಾ ಅಷ್ಟೆಲ್ಲ ಬೈದು?
ಏನು ಮಾಡೋಕ್ಕಾಗಲ್ಲ. ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇದ್ದಾಗ ಯಡಿಯೂರಪ್ಪನವ್ರಿಗೆ ಕೊಡಲಿಲ್ಲ, ಅದೊಂದು ಇನ್ಸಿಡೆಂಟ್ ಆಯಿತು. ತಿರ್ಗಿ ಹನ್ನೆರಡು ತಿಂಗಳು ಕಾಂಗ್ರೆಸ್ ಜೊತೆ ಹೋದ್ರು, ಈಗ ನಮ್ಮ ಜೊತೆ ಮತ್ತೆ ಬಂದಿದ್ದಾರೆ, ಅರಿವಾಗಿದೆ ಅವ್ರಿಗೆ.
ಹಾ ಹಾ ಸ್ಟಾರ್ ಚಂದ್ರು ಅವ್ರು ಗೆಲ್ತಾರೆ, ಸ್ಟಾರ್ ಕುಲಾಯಿಸ್ಬಿಡುತ್ತೆ ಈ ಸಲ.
ಸ್ಟಾರ್ ಪಕ್ಕ ಹೊಡೆಯುತ್ತೆ ಸ್ಟಾರ್.
ಹೌದಾ?
ಎಂಟ್ನೂರು ಕೋಟಿ ಕುಮಾರಸ್ವಾಮಿ ಅವರು ಹಿಂದಕ್ಕೆ ತಗೊಂಡೋದಾಗ ಸರ್, ಎಂಟ್ನೂರು ಕೋ ಫೈವ್ ಸ್ಟಾರ್ ಅಂಟಿಸ್ತೀವಿ ಸರ್, ಫೈವ್ ಸ್ಟಾರು ಬರುತ್ತೆ.
ಎಷ್ಟು ಸ್ಟಾರ್ ಅಂಟಿಸ್ತೀರಾ? ಫೈವ್ ಸ್ಟಾರ್ ಅಲ್ಲಿ ಎಷ್ಟು ಸ್ಟಾರ್ ಅಂಟಿಸ್ತೀರಾ? ಫೈವ್ ಸ್ಟಾರ್ ಅಂಟಿಸ್ತೀರಾ? ಹಾ, ಈ ನಿಮ್ ಟೀ ಅಂಗಡಿ ಒಳಗೆ ಈಗ ಸಿಕ್ಕಾಪಟ್ಟೆ ಬರೀ ಇದೇ ಚರ್ಚೆ ಇರ್ಬೇಕಲ್ವಾ?
ಹಾಂ ಸರ್. ಈ ಒಂದು ಎರಡು ತಿಂಗಳಂತೂ ಚರ್ಚೆಲೇ ಫುಲ್ಲು ಎಲೆಕ್ಷನ್ನೇ ಬ್ಯುಸಿನೇ ಇರ್ತದೆ. ಇನ್ನೆರಡು ತಿಂಗಳು ಸಿಕ್ಕಾಪಟ್ಟೆ ಇರ್ತದೆ ಸರ್.
ಸಿಕ್ಕಾಪಟ್ಟೆ ಇರುತ್ತೆ ಅಲ್ಲ? ಪುಣ್ಯ ಗಲಾಟೆ ಆಗೋದೆಲ್ಲ ಕಡಿಮೆ ಆಗಿದೆ ಅನ್ಸುತ್ತೆ ಅಲ್ಲ ಈಗ?
ಗಲಾಟೆ ಏನಾಗಲ್ಲ, ಮಾತಿನ ಚಕಮಕಿ ಅಷ್ಟೇ ಸರ್.
ಅಲ್ಲ, ಮೊದ್ಲಿನ ಮೊದಲು ಸಿಕ್ಕಾಪಟ್ಟೆ ಇತ್ತು ಅನ್ಸುತ್ತೆ ಗಲಾಟೆ ಎಲ್ಲ, ಇವಕ್ಕೆಲ್ಲ ಇಲ್ಲ.
ಎಮ್ ಎಲ್ ಎ ಎಲೆಕ್ಷನಲ್ಲಿ ಗಲಾಟೆಗಳೇ ಆಗೋಯ್ತವೆ. ಇವು ಎಂ ಪಿ ಎಲೆಕ್ಷನ್ಗೆ ಎಲ್ಲ ಗಲಾಟೆ ಏನಾಗಲ್ಲ ಸರ್.
ಓಕೆ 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 ನಿಮಗೇನ್ ಅನ್ಸುತ್ತೆ, ಯಾರು ಗೆಲ್ತಾರ ಅನ್ಸುತ್ತೆ?
ಯಾವೆಲ್ಲ ಹೇಳೋಕ್ಕಾಗಲ್ಲ ಸರ್, ಬಹಿರಂಗವಾಗಿ ಹೇಳೋಕ್ಕಾಗಲ್ಲ ಸರ್.
ಬಹಿರಂಗವಾಗಿ ಹೇಳಕ್ ಆಗಲ್ಲ, ಕಷ್ಟ. ವ್ಯಾಪಾರಸ್ಥರಿಗೆ ಬಹಿರಂಗವಾಗಿ ಹೇಳೋದು ಕಷ್ಟ. ಹೇಳಿದ ತಕ್ಷಣ ಅವ್ರ ಕಡೆಯವರ ಇವ್ರ ಕಡೆಯವರ ಅಂತ ಹೇಳಿ ಜಗಳ ಬೇರೆ ಅದು. ಸೊ ಹಾಗಾಗಲ್ವಾ, ಅದೊಂದು ವ್ಯಾಪಾರಸ್ಥರಿಗೆ ಭಯ.
ಹೌದು ಸರ್, ಹೌದು ಸರ್, ಹೌದು.
ಓಕೆ, ಆಯ್ತು.